ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣರವರ ಜನ್ಮ ದಿನಾಚರಣೆ ಅಂಗವಾಗಿ ಶಿಕ್ಷಕರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಶಿಕ್ಷಣ ಪ್ರೇಮಿಗಳು, ಯುವ ಲೇಖಕರಾದ ಅರುಣ್ ಜೋಳದ ಕೂಡ್ಲಿಗಿಯವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಹೋದಾಗ ಅಲ್ಲಿ ಅನೇಕ ಅವರು ಅವರಿಗೆ ಕಲಿಸಿದ ಶಿಕ್ಷಕರು ಬಂದು ಕೂತಿದ್ರು. ಶಾಸಕರಿಗೆ ಕಲಿಸಿದ ಹಿರಿಯ ಶಿಕ್ಷಕರನ್ನ ಅವರು ಮನೆಗೆ ಟಿಫಿನ್ ಮಾಡೋಕ್ಕೆ ಕರೆಸಿ ಅವ್ರನ್ನೆಲ್ಲ ಗೌರವಿಸಿದರು. ಬಹುಶಃ ಶಾಸಕರೊಬ್ಬರು ತನಗೆ ಕಲಿಸಿದ ಗುರುಗಳನ್ನ ಮನೆಗೆ ಕರೆಸಿ ಸನ್ಮಾನ ಮಾಡೋದು, ಅವ್ರ ಗುರು ಗೌರವಿಸೋದಿದೆಯಲ್ಲ, ಅದು ಸ್ವಲ್ಪ ಅಪರೂಪ ಅಂತ ನನಗನ್ನಿಸ್ತು. ಅದೇ ಹೊತ್ತಲ್ಲಿ ನಾನು ಅವ್ರ ಮನೆಯಲ್ಲಿ ಸುಮ್ಮನೆ ನಾನು ನೋಡ್ತಾ ಇದ್ದಾಗ ಅವರು ಮಲಗುವ ಕೋಣೆಯಲ್ಲಿ ಸಾಕಷ್ಟು ಪುಸ್ತಕಗಳಿದ್ವು. ರಾಧಾಕೃಷ್ಣನ್ ಸರ್ ಬಗ್ಗೆ ಆರಂಭದಲ್ಲಿ ಹೇಳಿದರು. ಸೊ ನಾನು ಅದನ್ನು ನಿಮ್ಗೆಲ್ಲರಿಗೂ ಗೊತ್ತಿರೋದ್ರಿಂದ ಅದು ನಾನು ಹೆಚ್ಚು ವಿಸ್ತರಿಸಕ್ಕೆ ಹೋಗಲ್ಲ. ಬಹಳ ಮುಖ್ಯವಾಗಿ ಅವರೊಬ್ಬ ಫಿಲಾಸಫರ್, ಒಬ್ಬ ತತ್ವಶಾಸ್ತ್ರಜ್ಞ. ತತ್ವಶಾಸ್ತ್ರ ಅನ್ನೋದು ಎಲ್ಲ ತಿಳುವಳಿಕೆಯನ್ನು, ಎಲ್ಲ ಜ್ಞಾನವನ್ನು ವಿವರಿಸುವ ಒಂದು ತಾಯಿ ಇದ್ದ ಹಾಗೆ. ಫಿಲಾಸಫಿ ಅಂತಂದ್ರೆ ಅದೊಂದು ಎಲ್ಲವನ್ನು ವಿವರಿಸಬಹುದಾದ ಒಂದು ಜ್ಞಾನ. ಸೊ ಅಂಥ ಒಂದು ಫಿಲಾಸಫಿಯ ಪ್ರೊಫೆಸರ್ ಆಗಿದ್ದರು. ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ಮತ್ತು ಆಂಧ್ರ ವಿಶ್ವವಿದ್ಯಾಲಯದ ಎರಡು ವಿಶ್ವವಿದ್ಯಾಲಯದ ಕುಲಪತಿಯಾಗಿದ್ದರು. ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಅವರು ಧರ್ಮ ಮತ್ತು ನೀತಿಶಾಸ್ತ್ರದ ಮೇಲೆ ಅಧ್ಯಯನವನ್ನು ಮಾಡಿದ್ರು. ಸೊ ಇದು ಯಾಕೆ ಇದನ್ನ ಹೇಳ್ತಿದ್ದಾರೆ ಅಂದರೆ, ಒಬ್ಬ ಸಾಮಾನ್ಯ ಶಿಕ್ಷಕ ಏರಬಹುದಾದ ಎತ್ತರದ ಒಂದೊಂದು ಘಟ್ಟಗಳಿದೆ. ಸೊ ಅವರು 1962ರಿಂದ 67ರವರೆಗೂ ಭಾರತದ ರಾಷ್ಟ್ರಪತಿ ಆದರು ಅನ್ನೋದು ಅದು ಅವರ ಗುರಿಯ ಒಂದು, ಅವರ ಸಾಧನೆಯ ಒಂದು ಪುಟ್ಟ ತುದಿ ಅದು. ಸೊ ಬಹಳ ಜನರಿಗೆ ರಾಧಾಕೃಷ್ಣನ್ ಬಗ್ಗೆ ಗೊತ್ತಿಲ್ಲದಿರೋ ಒಂದು ಸಂಗತಿ ಇದೆ. ಅದೇನಂತಂದ್ರೆ, ಅವರು ನೋಬೆಲ್ ಅವಾರ್ಡ್ಗೆ ನಾಮಿನೇಟ್ ಆಗಿದ್ರು. ನೋಬೆಲ್ ಪ್ರಶಸ್ತಿ ಬರಲಿಲ್ಲ, ಆದರೆ ನೋಬೆಲ್ ಅವಾರ್ಡ್ಗೆ ಇಂಡಿಯಾದಿಂದ ನಾಮಿನೇಟ್ ಆಗಿರುವಂಥ ಒಬ್ಬ ಶಿಕ್ಷಕ.